ಶಿಕ್ಷಕಿ ಮಹೋದಯರೇ ಹಾಗೂ ಬಂದಂತ ಪಾಲಕ ಪೋಷಕ ವರ್ಗದವರೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿ, ಕಳೆದ ವರ್ಷ ನಾವು ಅರ್ಧ ವಾರ್ಷಿಕ ಪರೀಕ್ಷೆಯ ರಿಸಲ್ಟ್ ಅನ್ನು ಮಾಡಿದಾಗ 11 ಮಂದಿ ಆರು ವಿಷಯದಲ್ಲಿ ಅನುತ್ತೀರ್ಣಗೊಂಡಿದ್ದರು. ಆಗ ಸರ್ ಹತ್ರ ಚರ್ಚೆ ಮಾಡಿದಾಗ ಪರ್ಸನಲ್ ಕೌನ್ಸಿಲಿಂಗ್ ಮಾಡಿಸ್ಬೇಕು. ಆ ಪರ್ಸನಲ್ ಕೌನ್ಸಿಲಿಂಗ್ ಮಾಡಿದಾಗ ಪಾಲಕರ ಸಹಕಾರ ಹೇಗಿತ್ತು ಅಂದ್ರೆ, ತಮ್ಮ ಮಕ್ಕಳು ಆರು ವಿಷಯದಲ್ಲಿ ಅನುತ್ತೀರ್ಣಗೊಂಡಿದ್ದು ಬೇಸರ ಆಗಿ ಮನೆಯಲ್ಲಿ ತಾವಿನ್ನೇನ್ ಮಾಡಬೇಕು ಅನ್ನೋದನ್ನ ಮಾಡಿಸಿದ್ರು ಒಂದು. ಎರಡನೇದು, ಸ್ವಲ್ಪ ಖಾರವಾಗಿ ನಾನು ಮಾತಾಡಿದೆ ಪಾಲಕರ ಸಭೆ. ಇಷ್ಟು ಕನಿಷ್ಠ ಕ್ಲಾಸ್ ನನ್ನ 16-15 ವರ್ಷದ ಸರ್ವಿಸ್ ನಾನು ನೋಡ್ಲಿಲ್ಲ ಅಂತ ಒಂದು ಮಾತಾಡಿದ್ರು. ಆ ಮಕ್ಕಳು ಹೋದ ವರ್ಷದವರು ಚಾಲೆಂಜ್ ತಗೊಂಡ್ರು, ಆ ಮಾತು ನೀವು ವಾಪಸ್ ತಗೊಳ್ಬೇಕು, ನಾವು ಬಿಡುವುದಿಲ್ಲ, ಈ ವರ್ಷ 95 ದಾಟಿಸ್ತೇವೆ ಅಂತೇಳಿ ಚಾಲೆಂಜ್ ಮಾಡಿದ್ರು ಸರ್. VP sir ಹತ್ರ, ಹೌದಲ್ಲ ಸರ್? ಪದೇ ಪದೇ ಹೇಳ್ತಾ ಇದ್ದಾರೆ ಸರ್, ಮಕ್ಕಳು ಚಾಲೆಂಜ್ ಮಾಡಿದ್ದಾರೆ ನನ್ನ ಖಾರವಾದ ಮಾತಿಗೆ ನೋಡಿ. ಹಾಗಂತ ಅವರ ಸಂಪೂರ್ಣವಾದ ಫಲ ಯಶಸ್ಸು, ಉತ್ತಮ ಫಲಿತಾಂಶವನ್ನು ತಂದುಕೊಟ್ಟು ನಮ್ಮ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ನಮ್ಮ ಹೆಸರು 96% ಅನ್ನ ಮಾಡಿದ್ರು. ಆದ್ರೆ ಅದರ ಹಿಂದೆ ನಮ್ಮ ಶಿಕ್ಷಕ ಶಿಕ್ಷಕ ವರ್ಗದವರು, ಮುಖ್ಯೋಪಾಧ್ಯಾಯರು, ತರಗತಿ ಶಿಕ್ಷಕರು ಸೇರಿ, ಸರಿತಾಬಾಯಿಯವರು, ರಾಜು ಸರ್ ಆಗಿರ್ಬೋದು, ವಿದ್ಯಾರ್ಥಿಗಳನ್ನ ಬಿಟ್ಟಿಲ್ಲ. ಅವ್ರ ಮನೆ ಭೇಟಿಗೆ ಪಾಲಕರ ಮನೆ ಮನೆಗೆ ಹೋಗಿದ್ದೀವಿ. ಅಷ್ಟು ಜಾಗೃತರಾಗಿ ಮಾಡೋದ್ರಿಂದ ಅವರು ಕೊಟ್ಟಂತಹ ಮಾತಿಗೆ ಚಾಲೆಂಜ್ ಅನ್ನು ತೀರಿಸ್ಕೊಂಡ್ರು ಮಕ್ಕಳು. 96% ಮಾಡಿದ್ರು, ಹೈಯೆಸ್ಟ್ ರೆಕಾರ್ಡ್. ಆದ್ರೆ ಈ ವರ್ಷದ ಕತೆ ಹೇಗೆ? ಈ ವರ್ಷ ಮೊನ್ನೆ FA1 ಆಯಿತು. ನಾನು ಹೇಳುದಿಲ್ಲ ಪಾಲಕರ ಸಮ್ಮುಖದಲ್ಲಿ, ಮಕ್ಕಳು ಆತ್ಮಸ್ಥೈರ್ಯದ ಕೊರತೆ ಕಂಡು ಬರ್ತಾ ಇದೆ. 1 ಅಂತ ಹೇಳಲಿಕ್ಕೂ ಬೇಸರ, 0 ಅಂತ ಹೇಳಲಿಕ್ಕೂ ಬೇಸರ. ಈ ಫಸ್ಟ್ ಅಟೆಂಪ್ಟ್ ನಾನು ಹೇಳುದಿಲ್ಲ. ಮಕ್ಕಳು ನಿಮ್ಗೆ ಹೇಳಿರ್ಬೋದು, 20 ಅಂಕದ ಪ್ರಶ್ನೆಯನ್ನ ಮಾಡಿದಾಗ ಬಾಯಲ್ಲಿ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ, ನಾಚ್ಕೊಳ್ತಾರೆ. ನೀವು ಹೌದು, ಮಕ್ಕಳು ಹೌದು. ನಾನು ಹೇಳುದಿಲ್ಲ, ನೀವೇ ಮಕ್ಕಳಿಂದ ತಿಳಿದುಕೊಳ್ಳುವಂತ ಪ್ರಯತ್ನ ಮಾಡಿ. ಅಟ್ಲೀಸ್ಟ್ 1ರಿಂದ 5 ಇದ್ರೂ ಸಮಾಧಾನ ಆಗ್ತಿತ್ತು. ಈಗ ನೀವು ಅರ್ಥ ಮಾಡ್ಕೊಳ್ಳಿ. ಅಂಕಗಳನ್ನು ನಾನು ಮುಂದಿಟ್ಟು ಎಲ್ಲರ ಮುಂದೆ ಏನು ಹೇಳಲಿಕ್ಕೆ ನಾನು ತಯಾರಿಲ್ಲ. ಹೋದ ವರ್ಷದ ಪರಿಸ್ಥಿತಿನೇ ಆಗಿದೆ. ಹಾಗಾಗಿ ಎರಡನೇ FA2 ನಲ್ಲಿ ಅವರ ಇಂಪ್ರೂವ್ಮೆಂಟ್ ಹೇಗಿದೆ ಅನ್ನೋದನ್ನು ನೋಡಿಕೊಂಡು ಅರ್ಧ ವಾರ್ಷಿಕ ಪರೀಕ್ಷೆಯ ಫಲಿತಾಂಶವನ್ನ ತಿಳ್ಕೊಂಡು ಮತ್ತೆ ಪುನಃ ಪಾಲಕರ ಸಭೆ ಮಾಡಿದಾಗ ಆಗ ಖಂಡಿತ ಹೇಳಲೇಬೇಕಾಗುತ್ತೆ ಇವರ ನ್ಯೂನ್ಯತೆಗಳು ಏನು. ಹೋದ ವರ್ಷ ನಾವು ಅಂದುಕೊಂಡಂತಹ ವಿದ್ಯಾರ್ಥಿಗಳು ಪರೀಕ್ಷೆಯ ಫಲಿತಾಂಶವನ್ನು ಯಶಸ್ವಿ ಫಲರೂಪವಾಗಿ ಕೊಟ್ಟಿಲ್ಲ. ಅವ್ರ ಪಾಡಿಗೆ ಅವರು, ಆಗ್ಲೇ ರೈಕರ್ ಸರ್ ಬಹಳ ಚೆನ್ನಾಗಿ ಮಾತಾಡಿದ್ರು, ಅವ್ರ ಪಾಡಿಗೆ ಅವರು ತಾನು ಬುದ್ಧಿವಂತರು, ತಾನು ಏನ್ ಮಾಡಿದ್ರು ಆಗ್ತದೆ, ಖಂಡಿತ 90ರ ಮೇಲೆ ಹೋಗ್ತೇನೆ ಅನ್ನುವಂತಹ ಅರೆ ಭರವಸೆ ಅವರಿಗೆ ಆಘಾತ ಆಯ್ತು.
ಆ ನಿಟ್ಟಿನಲ್ಲಿ ಹೋಲ್ ಆ್ಯಂಡ್ ಸೋಲ್ ನಮ್ಮ ಶಾಲೆಯ ಪರ್ಸೆಂಟೇಜ್ ಫಲಿತಾಂಶ 96ನೇ ಆಗಬೇಕು, ಅದು ಸಮಾಧಾನ. ಹಾಗಾದ್ರೆ ಆತ್ಮಸ್ಥೈರ್ಯ ನೀವು ಈಗಿನ ವಿದ್ಯಾರ್ಥಿಗಳು ಯಾಕೆ ಕಳ್ಕೊಂಡಿದ್ದೀರಿ ಅನ್ನೋದು ನಮ್ಗೆ ಅರ್ಥ ಆಗ್ತದೆ. ನೋಡಿ, ಒಂದು ತಾಯಿ 5 ಹಣ್ಣನ್ನ ತರ್ತಾಳೆ, ಮಾವಿನ ಹಣ್ಣನ್ನು. ತಾಯಿ ತಿನ್ನೋದು ನಿಮ್ಗೆ ಗೊತ್ತಿದೆ, ಇದ್ರು ತಿನ್ನೋದು, ಇಲ್ಲಾಂದ್ರೆ ಹಾಗೆ ನಾ ತಿಂದೆ ಮಗ ಅಂತ ಹೇಳಿ ಮಲ್ಕೊಂಡ್ಬಿಡ್ತಾಳೆ. ಹಾಗೆ ನೀರು ಕುಡ್ಕೊಂಡು ಮಲ್ಕೊಳ್ಳೋದು ಎಷ್ಟು ಇದೆ, ತಾಯಿಯಂದ್ರು ಹೇಳ್ಕೊಳ್ಳೋದಿದೆ ಎಲ್ಲರ ಮುಂದೆ. 5 ಹಣ್ಣನ್ನ ತಂದ್ರೆ ಮಕ್ಕಳಿಗೆಲ್ಲ ರಾತ್ರಿ ಊಟ ಆದ ನಂತರ ಕೊಡ್ತಾಳೆ, ಮಕ್ಕಳು ತಿಂತಾರೆ. ಪಾಪ ತಾಯಿಗೆ ಗೊರಟಿರ್ತದೆ. ಆ ಗೊರಟನ್ನ ಆ ತಾಯಿ ಏನ್ ಮಾಡ್ತಾಳೆ, ತಕೊಂಡು ಹೋಗಿ ಎಲ್ಲಿ ಎಸೆಯೋದು, ಪಕ್ಕದ ಮನೆಯ ಕಂಪೌಂಡಲ್ಲಿ ಹಾಕ್ತಾಳೆ. ಮನೆಗೆ ಬರ್ತಾಳೆ, ಬೇಸರ ಆಗ್ತದೆ, ನಾವು ಮಕ್ಕಳಿಗೆ ಕೊಟ್ಟ ಹಣ್ಣು ಬೇರೆಯವ್ರ ಕಂಪೌಂಡಲ್ಲಿ ಯಾಕೆ ಹಾಕ್ಬೇಕು, ಅದನ್ನು ಹಾಗೆ ತಕೊಂಡ್ಬರ್ತಾಳೆ. ಎಲ್ಲಿ ಎಸೆಯೋದು ಗೊತ್ತಾಗೋದಿಲ್ಲ ಆ ಗೊರಟು. ಎಲ್ಲ ಜಾಗ ನೋಡ್ತಾಳೆ, ಇಲ್ಲೊಂದಿಷ್ಟು ಗಲೀಜು, ಬಚ್ಚಲ ಮನೆ ನೀರು, ಆ ನೀರು ಈ ನೀರು, ಗಟಾರ ಗಲೀಜಾಗಿ ಬಿದ್ದಿರುವ ಸ್ಟಾಕ್ ಇರುತ್ತೆ, ಅಲ್ಲಿ ಹೊತ್ತಾಕ್ಬಿಡುವಂತ ಅಲ್ಲಿ ಎಸ್ದು ಬಿಡ್ತಾಳೆ. ಆಗ ಮನೆಗೆ ಬರ್ತಾಳೆ, ಸುಮ್ಮನೆ ಇರ್ತಾಳೆ. ಸ್ವಲ್ಪ ದಿನ ನೋಡ್ತಾಳೆ, ಒಂದು ಬಹಳ ಸುಂದರವಾದಂತಹ ಮಾವಿನ ಗಿಡ ಹಸಿರಾಗಿ ಚಿಗುರುತ್ತೆ. ಅವಳು ಖುಷಿ ಆಗ್ತದೆ, ನಾನು ಎಸೆದದ್ದು ಹಸಿರಾಗಿದ್ದಂತಹ ಗಿಡ ತಗೊಂಡ್ಬಂದು ಮತ್ತೆ ಮರವನ್ನಾಗಿ ಮಾಡ್ತಾಳೆ ಆ ತಾಯಿ. ಅಲ್ಲಿ ನಾವು ತಿಳ್ಕೊಳ್ಳುವಂಥದ್ದು ಆತ್ಮಸ್ಥೈರ್ಯ. ಆ ಆತ್ಮಸ್ಥೈರ್ಯ ಅಂತಂದ್ರೆ ಏನು? 10th 10th B ಗಂಡ್ಮಕ್ಳು ಹೆಣ್ಮಕ್ಳು ಆತ್ಮಸ್ಥೈರ್ಯವನ್ನ ದಯವಿಟ್ಟು ಕಳ್ಕೊಂಡಿದ್ದೀರಿ. ಆ 4 ಗೊರಟು ತಮ್ಮ ತಮ್ಮದೇ ವಿಚಾರ ಮಾಡ್ಕೊಂಡ್ರು. ನಾನು ಆಯ್ತು ತಿಂದಾಯ್ತು, ನಾನು ಹೋಗಿದ್ರು ಆಯ್ತು ಆಯ್ತು ಎಲ್ಲ ತಾವೇ ಸತ್ತೋದ್ರು. ಒಂದು ಗೊರಟು ಇರ್ತದೆ, ತಾನು ಸಾಯಬಾರ್ದು, ನನ್ನನ್ನ ಈ ಗಲೀಜು ನೀರಿನಲ್ಲಿ ಎಸೆದ್ರು ಕೂಡ ನನ್ನೊಳಗಿರತಕ್ಕಂತಹ ಬೀಜದ ಬಲಯುತವಾದ ಶಕ್ತಿಯಿಂದ ನನ್ನ ಆತ್ಮಸ್ಥೈರ್ಯ ಸಾಯಲಿಲ್ಲ, ನಾನು ಬದುಕಿ ಬಾಳುತ್ತೇನೆ ಅಂತ ಹೇಳಿ ತನ್ನನ್ನ ತಾನು ಪುನಃ ಉತ್ಪತ್ತಿ ಕ್ರಿಯೆಯನ್ನು ಮಾಡ್ತಾನೆ. ಆಗ ಆ ತಾಯಿ ಹಸಿರನ್ನ ಕಾಣ್ತಾಳೆ. ಆ ಆತ್ಮಸ್ಥೈರ್ಯ ನಿಮ್ಮಲ್ಲಿರ್ಬೇಕು. ಆ ಏನು ದಾಕ್ಷಿ ಮತ್ತು ಶಂಕುಲನ ಮಗ ಆಹೀಕ ಹಿಮಾಲಯ ಸಾನವಲ್ಲಿ ಅಭ್ಯಾಸಕ್ಕೆ ಬರ್ತಾನೆ. ಅಭ್ಯಾಸಕ್ಕೆ ಬಂದಾಗ ಆತ ಜಡಮತಿ ಮೂರ್ಖ, ವರ್ಷೋಪಾಧ್ಯಾಯ ಸಿಕ್ಬಿಡ್ತಾರೆ ಸ್ಟೂಡೆಂಟ್. ಎಲ್ಲರಿಗೂ ಅವನಿಗೆ ಅಪಹಾಸ್ಯ ಮಾಡ್ತಾರೆ. ದಡ್ಡ ಶಿಖಾಮಣಿ, ನೀನೇನು ಓದಿದ್ಯೋ, ನೀನ್ ದಡ್ಡ ದಡ್ಡ. ಅವನಿಗೆ ಬೇಸರ ಆಗ್ತದೆ. ಈ ಎಲ್ಲಾ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ನನಗೆ ಬೇಸರ ಆಗ್ಬಾರ್ದು ಅಂತೇಳಿ ಅವನು ಏನ್ ಮಾಡ್ತಾನೆ, ಹಿಮಾಲಯದ ಒಂದು ತಪ್ಪಲ ಪ್ರದೇಶದಲ್ಲಿ ಮಗ್ನನಾಗಿ ಶಾಂತಿಯಿಂದ ಕುಳಿತುಕೊಂಡ್ಬಿಡ್ತಾನೆ ಏಕಾಂತ ವಾತಾವರಣದಲ್ಲಿ. ಆಗ ಭಗವಂತ ಶಿವ ಗೊತ್ತಾಗ್ತದೆ, ತಕ್ಕಣವಾಗಿ ಬಾರಿಸ್ತಾನೆ. ಆಗ ಆತನ ಬಾಯಲ್ಲಿ ಜ್ಞಾನೋದ್ಧಾರಕವಾದ ಪದಗಳು ಬರ್ತವೆ. ನಂತರ ಆತ ಪಾಣಿನಿ ಅನ್ನುವಂಥ ಹೆಸರಿನೊಂದಿಗೆ ಪ್ರಸಿದ್ಧಿಯನ್ನು ಪಡಿತಾನೆ. ಇವತ್ತಿಗೂ ಸಂಸ್ಕೃತ ಪಾಣಿನಿಯ ಸೂತ್ರದಲ್ಲಿಯೇ ನಡೀತದೆ.
ಯಾವ ವ್ಯಕ್ತಿ ಎಲ್ಲಿಗೆ ಹೋಗ್ಬೋದು? ಆತ್ಮಸ್ಥೈರ್ಯ. ವಿದ್ಯಾರ್ಥಿ, ನಿಮ್ಮಲ್ಲಿ ಆತ್ಮಸ್ಥೈರ್ಯವನ್ನು ನೀವು ತುಂಬಿಕೊಂಡದ್ದೇ ಆದ್ರೆ ಇಂದಲ್ಲ ನಾಳೆಗೆ ನೀವು ಏನೂ ಆಗ್ಬೋದು, ಪ್ರಭಾವಿತ ವ್ಯಕ್ತಿಶಾಲಿಗಳಾಗ್ಬೋದು, ಸಮಾಜ ಸುಧಾರಕರಾಗ್ಬೋದು. ಶಾಲೆಗೆ ಅಂತ ಹೆಮ್ಮೆ. ಎಂತ ತ್ರಾಸ ಕೊಟ್ಟರು ಒಬ್ಬ ವ್ಯಕ್ತಿಗೆ, ನಿಮ್ಗೆ ಗೊತ್ತಿದೆ, ಭಾರತ ದೇಶದ ವ್ಯಕ್ತಿಗೆ ಎಂತ ದೊಡ್ಡ ಆಟಗಾರ, ಆತ್ಮಸ್ಥೈರ್ಯ ಹೊಂದಿದ್ದರಿಂದ ಆತನ ಹೆಸರು ಇವತ್ತಿಗೂ ಜೀವಂತ. ಬಂದು ಕೂತ್ಕೊಳ್ತಾನೆ ಹಿಟ್ಲರ್ ಕುರ್ಚಿ ಹಾಕೊಂಡು. ಹಾ, ನಮ್ಮ ದೇಶ ಗೆಲ್ಲತ್ತೆ ಖಂಡಿತ, ಸೋಲು ಭಾರತಕ್ಕೆ. ಆಟ ನಡೀತಾ ಇದೆ, ನಡೀತಾ ಇದೆ, ನಡೀತಾ ಇದೆ. ಹಿಟ್ಲರ್ಗೆ ಕೊನೆ ಗೊತ್ತಾಯ್ತು, 8-3 ಭಾರತವೇ. ಆಗ ಅವನು ಹೇಳ್ತಾನೆ ಹಿಟ್ಲರ್, ನೋಡು, ಭಾರತದವರು ಮೋಡಿ ಮಂತ್ರ ಮಾಡ್ತಾರೆ, ಆ ಬ್ಯಾಟ್ ನಲ್ಲಿ, ಆ ಸ್ಟಿಕ್ ನಲ್ಲಿ ನಿಂಬು ಇದೆಯಾ ನೋಡು, ಕುಂಕುಮ ಇದೆಯಾ ನೋಡು, ಹೋಗಿ ಹುಡುಕಿ. ಓಡ್ ಬಂದು ಮುರಿತಾರೆ ಸ್ಟಿಕ್ ಅನ್ನ. ಸರ್, ಎಲ್ಲ ಹುಡುಕಿದ್ವಿ, ನಿಂಬುನೂ ಇಲ್ಲ, ಕುಂಕುಮ ಇಲ್ಲ, ಎಂತದಿಲ್ಲ ಭಾರತದ ಆಟಗಾರನ ಸ್ಟಿಕ್ ಅಲ್ಲಿ. ಹಿಟ್ಲರ್ ಬೇಜಾರಾಗತ್ತೆ. ಇನ್ನೊಮ್ಮೆ ಆಟವನ್ನು ಆಡಿಸೋಣ 2 ತಿಂಗಳ ನಂತರ ಮತ್ತೆ ಇಡ್ತಾನೆ. ಆಗ ನಮ್ಮ ಜರ್ಮನಿ ಗೆಲ್ಬೇಕು, ಭಾರತ ಸೋಲ್ಬೇಕು. ಆಗೇನ್ ಮಾಡೋಣ? ಟ್ರಿಕ್ಸ್ ಉಪಯೋಗಿಸು. ಅವನು ಹೇಗೆ ಶೂ ಹಾಕೊಂಡು ಗೋಲ್ ಹೊಡೆಯೋದಿಲ್ಲ, ನಾವು ಜಾರ್ಕೊಳ್ಬೇಕು, ನಮ್ಮ ದೇಶ ಗೆಲ್ಬೇಕು. ಆಗ ಅಲ್ಲೆಲ್ಲ ಕಳಪೆ ಮಟ್ಟದ ಮಣ್ಣನ್ನು ಹಾಕಿ ಜಾರ್ ಬೀಳುವ ಮಾಡಿರ್ತಾರೆ. ಆತ ಯಾರು ಅಂತ ಹೆಸರು ಹೇಳ್ತಾನೆ. ಆಗ ಆತನ ಕಾಲು ಊತೋಗುತ್ತೆ. ಅಯ್ಯೋ ದೇವರೇ, ನಮ್ಮ ಭಾರತ ಸೋಲತ್ತೆ, ನಮ್ಮ ಭಾರತ ಭೂಮಿ ಸೋಲ್ಬಾರ್ದು ಅನ್ನುವ ಚಾಲೆಂಜ್ ಅನ್ನು ತಗೊಳ್ತಾನೆ. ಅವನಿಗೆ ಹೇಳಲಿಕ್ಕಾಗುದಿಲ್ಲ, ಆ ರೀತಿ ಟ್ರಿಕ್ಸ್ ಉಪಯೋಗಿಸಿದ್ದಾರೆ ಜರ್ಮನಿಯವರು ಹಿಟ್ಲರ್ನ ವಿನ್ ಆಗ್ಬೇಕು ಅಂತ. ಆಗ ಆತ ಇವನಿಗೆ ಶರೀರವಾಣಿ ಆಗುತ್ತೆ, ನೋಡು, ಯಾಕೆ ಹೆದರ್ತೀಯ ಮಗ, ನಿನ್ನಲ್ಲೇ ಎಲ್ಲ ಇದೆ ಪ್ರತಿಭೆ, ನಿನ್ನ ಶೂ ಎತ್ತು ಹೋರಾಡು, ಸೋಲ್ತಾ ಇದೆ ಭಾರತ, ಗೆದ್ದು ಬಾ ಮಗನೇ ಅನ್ನುವಂತ ಒಂದೇ ಆತ್ಮಸ್ಥೈರ್ಯ ತುಂಬಿ ಆತ ಶೂ ಎದ್ದು ಮತ್ತೆ ಗೋಲ್ ಹೊಡೆಯೋದಕ್ಕೆ ಪ್ರಾರಂಭ ಮಾಡ್ತಾನೆ. ಎರಡನೇ ಬಾರಿನೂ ನಮ್ಮ ದೇಶನೇ ಗೆಲ್ಲತ್ತೆ. ಹಿಟ್ಲರ್ ತಲೆ ಕೆಳಗೆ ಮಾಡ್ಕೊಂಡು ಹೋಗ್ತಾನೆ. ಆತ ಬೇರೆ ಯಾರು ಅಲ್ಲ, ಹಾಕಿ ಮಾಂತ್ರಿಕ ಧ್ಯಾನ್ ಚಂದ್. ಇಂಥವರ ಆತ್ಮ ಚರಿತ್ರೆಯನ್ನ ನೀವು ಓದಿದಾಗ, ತಿಳ್ಕೊಂಡಾಗ ವಿದ್ಯಾರ್ಥಿಗಳೇ, 0ಯಿಂದ 1ಕ್ಕೆ ಇರುವಂತಹ ಅಂಕಗಳು ಎರಡನೇ FA2 ನಲ್ಲಿ ನೀವು ಖಂಡಿತವಾಗ್ಲೂ 20ಕ್ಕೆ 15 ಅಂಕವನ್ನು ತಗೊಳ್ತೀರಿ, ನೀವು ಪ್ರಭಾವಿತರಾಗ್ತೀರಿ. ನಿಮ್ಮಲ್ಲಿ ದೃಢ ಸಂಕಲ್ಪವನ್ನು ತಂದುಕೊಳ್ಳುವಂತಹ ಎರಡು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಸಿಗುತ್ತೆ. ನಂದು ಹಿಂದಿ ಮತ್ತು ಸಂಸ್ಕೃತ. ಹಿಂದಿಯಲ್ಲಿ ಅಂತಹ ಏನು ಅನುತ್ತೀರ್ಣ ಆಗುವಂತಹ ವಿದ್ಯಾರ್ಥಿಗಳು ಕಂಡು ಬರ್ತಾ ಇಲ್ಲ. ಇದ್ದಾರೆ, ಇದ್ದಾರೆ, ನಾಲ್ಕೈದು ಮಂದಿ. ಇನ್ನು 10th Sanskrit ಬಹಳ ಸುಲಭ, ಕನ್ನಡದಲ್ಲಿ ಬರೆಯುವುದು.